ಭಾರತೀಯ ಸಂಸ್ಕೃತಿ ಆಚರಣೆಯಲ್ಲಿ ಶಕ್ತಿ ದೇವತೆಗಳ ಆರಾಧನೆಗೆ ಹೆಚ್ಚಿನ ಒತ್ತು ಮಹತ್ವವನ್ನು ಇದ್ದು, ಅಷ್ಟಪೀಠಗಳನ್ನು ಕೂಡ ಸ್ಥಾಪನೆ ಮಾಡಲಾಗಿದೆ. ಇನ್ನು ಇದಕ್ಕೆ ಪೂರಕವೆಂಬಂತೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ನಂದಗುಡಿ ಹೋಬಳಿಯ ತಾವರೆಕೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ರಾಷ್ಟ್ರೀಯ ಹೆದ್ದಾರಿ ತಾವರೆಕೆರೆಯಿಂದ ಕೂಗಳತೆ ದೂರದಲ್ಲಿರುವ ಕಾಳಪ್ಪನಹಳ್ಳಿಯ ಭದ್ರಕಾಳಿ ಪ್ರತ್ಯಂಗಿರಾ ದೇವಿ ಶಕ್ತಿಪೀಠದಲ್ಲಿ ಶಿವ ಮತ್ತು ಶಕ್ತಿ ಇಬ್ಬರೂ ಕೂಡ ಸಂಗಮವಾಗಿ ಶಿವನು ಮುಕ್ಕಂಡೇಶ್ವರ ರೂಪದಲ್ಲಿ ಹಾಗೂ ಶಕ್ತಿಯು ಭದ್ರಕಾಳಿ ಸೌಮ್ಯ ರೂಪವಾಗಿ ನೆಲೆಗೊಂಡಿದ್ದು, ಹಲವಾರು ಪವಾಡಗಳನ್ನು ಮಾಡಿ ಹಲವಾರು ವರ್ಷಗಳಿಂದ ಭಕ್ತಾದಿಗಳ ಕಷ್ಟ ಸುಖಗಳನ್ನು ಈಡೇರಿಸುತ್ತಾ ಬಂದಿದ್ದು, ಇನ್ನು 8 ವರ್ಷಗಳ ಹಿಂದೆ ಸಂಕಲ್ಪಗೊಂಡಿದ್ದ ಭದ್ರಕಾಳಿಯ 99 ಅಡಿ ಎತ್ತರದ ವಿಗ್ರಹವನ್ನು ನಿರ್ಮಾಣ ಮಾಡಲು ಇಂದು ಶಂಕುಸ್ಥಾಪನೆಯನ್ನು ಧರ್ಮದರ್ಶಿಗಳಾದ KB Nagaraj ಶಾಸ್ತ್ರಿಗಳವರು ಭಕ್ತಾದಿಗಳ ಸಹಕಾರದಿಂದ ನೆರವೇರಿಸಿದ್ದಾರೆ. ಇನ್ನು ಭದ್ರಕಾಳಿ ದೇವಿಯ ಎಲ್ಲ ಕಡೆಗಳಲ್ಲೂ ಕೂಡ ಉಗ್ರ ರೂಪಳಾಗಿ ನೆಲೆಸಿರುತ್ತಾಳೆ. ಆದರೆ ಈ ಕ್ಷೇತ್ರದಲ್ಲಿ ಶಿವ ಮತ್ತು ಶಕ್ತಿ ಇಬ್ಬರೂ ಕೂಡ ಸಂಗಮವಾಗಿ ಸೌಮ್ಯ ರೂಪದಲ್ಲಿ ನೆಲೆಗೊಂಡಿರುವ ಕಾರಣ ಇಲ್ಲಿ ಒಂದು ತಂದೆ ತಾಯಿಯ ಸ್ವರೂಪವಾಗಿ ಸೃಷ್ಟಿಯ ಸಂಕೇತವಾಗಿ ಭಕ್ತಾದಿಗಳ ಎಲ್ಲ ಕಷ್ಟಗಳು ಕೂಡ ಮಾಯವಾಗುತ್ತಿವೆ. ಆ ನಿಟ್ಟಿನಲ್ಲಿ ಭದ್ರಕಾಳಿ ದೇವಿ ಇಲ್ಲಿ ನೆಲೆಸಲು ಆಜ್ಞೆಯನ್ನು ನೀಡಿದ್ದು, 99 ಅಡಿ ಎತ್ತರ ಒಂದು ವರ್ಷದಲ್ಲೇ ಈ ಒಂದು ವಿಗ್ರಹ ಕಾರ್ಯ ಮುಗಿಯಲು ಎಲ್ಲರ ಸಹಕಾರ ಬೇಕಾಗಿದೆ. ಒಂದು ವಿಗ್ರಹ ನೆರಳು ಎಷ್ಟು ಜಾಗದಲ್ಲಿ ಬೀಳುತ್ತೋ ಆ ಸ್ಥಳದಲ್ಲಿ ಓಡಾಡುವ ಭಕ್ತಾದಿಗಳ ಎಲ್ಲ ಪಾಪಕರ್ಮಗಳು ಕೂಡ ಕಳೆದು ಮೋಕ್ಷ ಪ್ರಾಪ್ತಿಯಾಗುವ ನಿಟ್ಟಿನಲ್ಲಿ ಈ ಒಂದು ಮಹತ್ ಕಾರ್ಯಕ್ಕೆ ತಾಯಿಯ ಆದೇಶದಂತೆ ಇಂದು ಅಡಿಪಾಯವನ್ನು ಹಾಕಲಾಗಿದ್ದು, ಅದಕ್ಕೆ ವಿಧಿವಿಧಾನವಾಗಿ ಹೋಮ ಹವನಾದಿ ಪೂಜಾ ಕಾರ್ಯಕ್ರಮಗಳನ್ನು ರಾತ್ರಿಯಿಂದ ಹಮ್ಮಿಕೊಂಡಿದ್ದು, ಇಂದು ಅಡಿಪಾಯಕ್ಕೆ ಪೂಜೆಯನ್ನು ಸಲ್ಲಿಸಲಾಗಿದೆ. ಎಲ್ಲ ಭಕ್ತಾದಿಗಳು ಗ್ರಾಮಸ್ಥರ ಸಹಕಾರ ಇದ್ದರೆ ಒಂದು ವರ್ಷದಲ್ಲಿ ತಾಯಿಯ ಒಂದು ಸ್ವರೂಪ ವಿಗ್ರಹವನ್ನು ಪೂರ್ಣಗೊಳಿಸಲಾಗುತ್ತದೆ ಎಂದರು.
ಹಾಗೂ ಚೌಡೇಶ್ವರಿ ಮತ್ತು ಕಾಲಭೈರವ ಮಹಾಪ್ರತ್ಯಂಗಿರಿ ದೇವಿಯ ಒಂದು ಪುಣ್ಯಕ್ಷೇತ್ರ. ಈ ಗ್ರಾಮ ಒಂದು ಪುಟ್ಟ ಗ್ರಾಮ. ಈ ಕಾಳಪ್ಪನಹಳ್ಳಿಯಲ್ಲಿ ಒಂದು ಪುಟ್ಟ ಗ್ರಾಮದಲ್ಲಿ ಆ ತಾಯಿಯ ಒಂದು ಸಂಕಲ್ಪ ಮತ್ತೆ ಆ ತಾಯಿಯ ಒಂದು ಆಶೀರ್ವಾದ ಮತ್ತು ಈ ಕ್ಷೇತ್ರಕ್ಕೆ ಆ ತಾಯಿ ಪಾದಾರ್ಪಣೆ ಮಾಡಿ ಸುಮಾರು ಒಂದು 17 ವರ್ಷಗಳ ಕಳೆದಿದೆ. ಸುಮಾರು ಈ ಕ್ಷೇತ್ರದಲ್ಲಿ ತುಂಬಾ ಪವಾಡಗಳನ್ನ ಮಾಡ್ತಿದ್ದಾಳೆ ಆ ಭದ್ರಕಾಳಿ. ಯಾಕಂತಂದ್ರೆ ಭದ್ರಕಾಳಿ ಅಂತಂದ್ರೆ ಸಾಮಾನ್ಯವಾಗಿ ಉಗ್ರ ರೂಪವಾಗಿ ಉಳ್ಳುವಂತವಳು. ಕ್ಷೇತ್ರದಲ್ಲಿ ಸೌಮ್ಯ ರೂಪಳಾಗಿ ಗರ್ಭದ ಗುಡಿಯಲ್ಲಿ ಮಹಾಲಕ್ಷ್ಮಿ ಕಳೆಯಾಗಿ ಕೂತಿರುವಂತದ್ದು ವಿಶೇಷ ಈ ಕ್ಷೇತ್ರದಲ್ಲಿ. ಯಾಕಂದ್ರೆ ಶಿವ ಶಕ್ತಿ ನೋಡಿ, ಶಿವ ಶಕ್ತಿ ಒಂದೇ ಗರ್ಭದ ಗುಡಿಯಲ್ಲಿ ಇದ್ರೆ ಆ ಅದ್ಭುತವಾದ ಒಂದು ಶಕ್ತಿ ಇರುವಂತ ಜಾಗ. ಯಾಕಂದ್ರೆ ತಂದೆ ತಾಯಿ ಒಂದೇ ಗರ್ಭದ ಗುಡಿಯಲ್ಲಿ ಇರುವಂತದ್ದ ಎಲ್ಲಾ ಸಂಕಲ್ಪವನ್ನು ಅತಿ ಶೀಘ್ರದಲ್ಲಿ ನೆರವೇರಿಸೋದಂತ ವಿಶೇಷವಾಗಿರುತ್ತದೆ ಕ್ಷೇತ್ರದಲ್ಲಿ. ಮತ್ತೆ ಈ ಕ್ಷೇತ್ರದಲ್ಲಿ ಇದುವರೆಗೂ ಸಹ ಈ ಗ್ರಾಮಸ್ಥರ ಸಹಕಾರ ಮತ್ತೆ ಭಕ್ತರ ಸಹಕಾರ ಇದುವರೆಗೂ ಒಂದು ಕ್ಷೇತ್ರ ಬೆಳಿಬೇಕಾದ್ರೆ, ಒಂದು ಕ್ಷೇತ್ರಕ್ಕೆ ಏನಾದ್ರೂ ಕೆಲಸ ಆಗ್ಬೇಕಾದ್ರೆ ಒಂದು ಮನೆಯವರ ಆಶೀರ್ವಾದ, ಅವರ ಒಪ್ಪಿಗೆ, ತದನಂತರ ಗ್ರಾಮದಲ್ಲಿ ನೆಲೆಸಿರುವಂತ ಎಲ್ಲರ ಆಶೀರ್ವಾದ, ತದನಂತರ ಇಲ್ಲಿ ಬರುವಂತ ಭಕ್ತರು ಯಾವುದೇ ಒಂದು ಕೆಲಸ ಕಾರ್ಯ ನಡಿಬೇಕಾದ್ರೆ, ಒಂದು ಕ್ಷೇತ್ರ ನಡಿಬೇಕಾದ್ರೆ ಭಕ್ತರಿಂದ ಸಾಧ್ಯ. ಆ ಭಕ್ತರಿದ್ದಾಗ ಆ ಕ್ಷೇತ್ರ ಪುಣ್ಯಕ್ಷೇತ್ರ ಆಗ್ತದೆ, ಮತ್ತೆ ಅದು ಧರ್ಮಸ್ಥಳ ಆಗ್ತದೆ. ಯಾಕಂತಂದ್ರೆ ಭಕ್ತರು ಬಂದಾಗ ಅವರ ಇಷ್ಟಾರ್ಥಗಳನ್ನ ಆ ತಾಯಿ ಸಂಪೂರ್ಣವಾಗಿ ನಿವಾರಣೆ ಮಾಡಿ ಅವರವರ ಕೋರಿಕೆಗಳನ್ನ ಅತಿ ಶೀಘ್ರದಲ್ಲಿ ಪರಿಹಾರ ಮಾಡುತ್ತಾ ಈ ಕ್ಷೇತ್ರದಲ್ಲಿ ನೆಲೆಗೊಂಡಿದ್ದಾಳೆ ಶ್ರೀ ಭದ್ರಕಾಳಿ ಅಮ್ಮನವರು. ಯಾಕಂದ್ರೆ ನಾವು ಒಬ್ಬರಿಂದ ನಾವು ಮಾಡಕ್ಕಾಗಲ್ಲ, 10 ಕೈ ಸೇರಿದಾಗ ಮಾತ್ರ ಆ ಕೆಲಸ ನೆರವೇರ್ತದೆ. ಹಾಗಾಗಿ ಇವತ್ತು ಸುಮಾರು ಒಂದು 8 ವರ್ಷದ ಒಂದು ಸಂಕಲ್ಪ ಈ ವಿಗ್ರಹ ಮಾಡಿಸ್ಬೇಕಂತಾಗಿ ಸುಮಾರು 8 ವರ್ಷಗಳಿಂದನೇ 54 ಅಡಿ ಮಾಡ್ಬೇಕಂತೇಳಿ ಅಮ್ಮನವರ ಪ್ರತ್ಯಂಗಿರಿ ದೇವಿಯ ಒಂದು ಟೆಂಪಲ್ ಹತ್ರ ಭೂಮಿ ಪೂಜೆ ಮಾಡಿದ್ದಾಯ್ತು. ಅದು ಸಂಕಲ್ಪ ಮಾಡಿದ್ವಿ, ಆಗ ಮಾಡಿದ್ವಿ. ಮತ್ತೆ ಅಮ್ಮನ ಪ್ರತ್ಯಂಗಿರಿ ಸಂಕಲ್ಪ ಇತ್ತು, ಆ ತಾಯಿ ಬಂದು ಕೂತ್ಕೊಂಡ್ಲು. ಮತ್ತೆ ಈಗ ಅದು ನೆರವೇರ್ಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾಳೆ ತಾಯಿ ಭದ್ರಕಾಳಿ. 99 ಅಡಿ ವಿಗ್ರಹ ವಿಶೇಷವಾಗಿ ಸೌಮ್ಯ ರೂಪವಾಗಿ ಕೂತಿರುವಂತದ್ದು ವಿಶೇಷ. ಸೌಮ್ಯ ರೂಪವಾಗಿ ರಾಜಾರೋಷವಾಗಿ ಕೂತಿರುವಂತದ್ದು. ಯಾಕಂತಂದ್ರೆ ಆ ತಾಯಿಯ ಒಂದು 99 ಅಡಿ ವಿಗ್ರಹ ಈ ಗ್ರಾಮಕ್ಕೆ ಮತ್ತು ಈ ಭೂಮಿಗೆ ತಾಕದಾಗ ಮಾನವನ ಜೀವನದಲ್ಲಿ ಬರುವಂತ ಎಲ್ಲ ಕಷ್ಟಗಳು ಸಂಪೂರ್ಣವಾಗಿ ದೂರ ಹೋಗುವಂತದ್ದು ವಿಶೇಷವಾಗಿರ್ತದೆ. ಯಾಕಂತಂದ್ರೆ ಅತ್ತ ಶಕ್ತಿವಂತಳು ಆ ತಾಯಿ. ಯಾಕಂತಂದ್ರೆ ಆ 90 ಅಡಿ ವಿಗ್ರಹ ಸುಮಾರು ಎಷ್ಟು ಅಡಿ ಆ ನೆರಳು ಬೀಳ್ತದಲ್ಲ, ಆ ನೆರಳಲ್ಲಿ ನಾವು ಓಡಾಡಿದಾಗ ನಮ್ಮಲ್ಲಿ ಏನೇ ಕರ್ಮಗಳಿದ್ರು, ನಾವು ಮಾಡಿದ ಏನೇ ದೋಷಗಳಿದ್ರು ಸಹ ಅತಿ ಶೀಘ್ರದಲ್ಲಿ ಪರಿಹಾರ ಕೊಡ್ತಾಳೆ ಆ ಭದ್ರಕಾಳಿ. ಯಾಕಂದ್ರೆ ಸೌಮ್ಯ ರೂಪವಾಗಿ ಕುಳಿಸಿರುವಂತದ್ದು ವಿಶೇಷ. ಇಲ್ಲಿ ಏನಿದೆಯೋ ಅದೇ ಸ್ವರೂಪವಾಗಿ ಇಲ್ಲಿ ಸ್ಥಾಪನೆ ಮಾಡುವಂತದ್ದು ವಿಶೇಷ. ಎಲ್ಲರ ಸಹಕಾರ ಬೇಕು. ನಿಮ್ಮ ಸಹಕಾರ ಇದ್ದಾಗ ಇದನ್ನ ಒಂದು ವರ್ಷದೊಳಗೆ ಆ ಸಂಕಲ್ಪ ನೆರವೇರಿಸಬೇಕಾಗಿ ಅಮ್ಮನ ಸಂಕಲ್ಪ ಆಗಿದೆ. ನಿಮ್ಮ ಎಲ್ಲ ಸರ್ಕಾರ ಸಹಕಾರ ಇದ್ದಾಗ ಇದನ್ನ ಒಂದು ವರ್ಷದೊಳಗೆ ಸಂಪೂರ್ಣ ಮಾಡಬೇಕಾಗಿ ಅಮ್ಮನವರ ಸಂಕಲ್ಪ ಮಾಡಿದ್ದೇವೆ. ಹಾಗಾಗಿ ಎಲ್ಲರ ಭಕ್ತರು ಬಂದು ಅಮ್ಮನವರಿಗೆ ಕೈ ಜೋಡಿಸಿ ಎಲ್ಲಾರು ಸೇರ್ಬೇಕು. ಎಲ್ಲಾರು ಸೇರಿದಾಗ ಅದೊಂದು ಕೆಲಸ ಕಾರ್ಯ ನಡೀತದೆ. ಯಾಕಂದ್ರೆ ಎಲ್ಲಾರು ಸೇರಿದ ಈಗ ಈ ಕ್ಷೇತ್ರಕ್ಕೆ ಬಂದಾಗ ನೀವೇನಾದ್ರೂ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿದಾಗ ಆ ಕ್ಷೇತ್ರಕ್ಕೆ ಬಂದಾಗ ಮತ್ತೆ ನೀವು ಕ್ಷೇತ್ರಕ್ಕೆ ಬಂದಾಗ ನಿಮ್ಗೆ ಹೆಮ್ಮೆ ಆಗುತ್ತೆ. ನಾವು ಈ ಕ್ಷೇತ್ರಕ್ಕೆ ಬಂದಿದ್ದೀವಿ, ನಾವು ಈ ತರ ನಾವು ಮಾಡೋಗಿದ್ದೀನಿ ಅಂತ ನಿಮ್ಮ ಮಕ್ಕಳು ಅವರ ಮೊಮ್ಮಕ್ಕಳು ಶಾಶ್ವತವಾಗಿ ಈ ಕ್ಷೇತ್ರ ಶಾಶ್ವತವಾಗಿ ನಡೀತದೆ. ನಾವೇನೋ ಕೆಲಸ ಮಾಡಿದ್ವಿ, ಇದು ಮಾಡೋದು ಯಾವುದು ಇಲ್ಲ. ನಾವೇನು ಹಿಂದೆ ಹಾಕೊಂಡು ಹೋಗಲ್ಲ. ನಾವೆಷ್ಟೋ ದುಡ್ಡು ಸಂಪಾದನೆ ಮಾಡಿದ ತಾತ ಕಾಲಕ್ಕಷ್ಟೇ, ಆ ಕಾಲಕ್ಕೆ ನಡೀತಾ ಇರ್ತದೆ. ಆದ್ರೆ ಏನಾದ್ರೂ ಒಂದು ಸಾಧನೆ ಒಂದು ಚಿರವಾಗಿ ನಾವು ಮಾಡಿ ಹೋದಾಗ ಅದು ಶಾಶ್ವತವಾಗಿ ಈ ಭೂಲೋಕದಲ್ಲಿ ಉಳಿತದೆ. ನಾವು ಹೋದ್ರು ಸಹ ಆ ಗುರುತು ಇದೇ ಇರ್ತದೆ. ಮತ್ತೆ ನಮ್ಮ ಹಿಂದಿನ ಬಂದವರು, ನಮ್ಮ ಮೊಮ್ಮಕ್ಕಳು, ಅವ್ರ ಮೊಮ್ಮಕ್ಕಳು ಬಂದಾಗ ನಮ್ಮ ತಂದೆ ಮಾಡೋಗಿದ್ರು ಅಂತ ಹೆಮ್ಮೆಯಿಂದ ನಾವು ಯಾವತ್ತಾದ್ರೂ ಹೇಳ್ಕೊಂಬೋದು ಆ ಕ್ಷೇತ್ರಕ್ಕೆ ಬಂದಾಗ. ಹಾಗಾಗಿ ಎಲ್ಲಾರು ಸಹಕರಿಸಿ ಅಮ್ಮನ ಒಂದು ಕೃಪೆಗೆ ಪಾತ್ರರಾಗಿ ಈ ಕಾರ್ಯಕ್ರಮಕ್ಕೆ ಎಲ್ಲ ನೀವು ಭಾಗವಹಿಸಿದ್ರ ಆ ತಾಯಿ ಎಲ್ಲರೂ ಅನುಗ್ರಹ ನೀಡಲಿ, ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ ಅಂತೇಳಿ ಈ ಮಾತನ್ನು ಮುಗಿಸ್ತಾ.